World record ಇದು ಒಂದು ಸಾಮಾನ್ಯ ವಿಷಯವಲ್ಲ, ಇದು ತುಂಬ ಕಷ್ಟವಾಗಿರುತ್ತೆ. ಆದರೆ ವರ್ಲ್ಡ್ ರೆಕಾರ್ಡ್ ಮಾಡಿದವರ ಹೆಸರು ಇತಿಹಾಸದ ಪುಟಗಳಲ್ಲಿ ಸೇರುತ್ತೆ. ವರ್ಲ್ಡ್ ರೆಕಾರ್ಡ್ ಯಾವ ರೀತಿ ಬೇಕಾದರೂ ಇರಬಹುದು. ಗಿನ್ನಿಸ್ ಬುಕ್ ಎಲ್ಲ ರೀತಿಯ ರೆಕಾರ್ಡನ್ನು ಅಕ್ಸೆಪ್ಟ್ ಮಾಡುತ್ತೆ. ಬೇರೆಯವರಿಗಿಂತ ವಿಭಿನ್ನ ಹಾಗೂ ಸಾಮಾನ್ಯ ಜನರಲ್ಲಿ ಮಾಡಲು ಆಗದ ರೆಕಾರ್ಡ್ಗಳು. ಆದರೆ ಮತ್ತೆ ಕೆಲವು ರೆಕಾರ್ಡ್ಗಳು ವಿಚಿತ್ರ ಹಾಗೂ ಅಪಾಯಕಾರಿಯಾಗಿರುತ್ತೆ. ನಾವಿವತ್ತು ತಿಳಿದುಕೊಳ್ಳೋಣ ಹತ್ತು ವಿಚಿತ್ರ ವರ್ಲ್ಡ್ ರೆಕಾರ್ಡ್ಗಳ ಬಗ್ಗೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ Vismaya jagattu ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಂಬರ್ ಒನ್, ಸ್ನೇಹಿತರೆ, ನೀವು ಒಂದ್ಸಲ ಯೋಚನೆ ಮಾಡಿ, ನೀವು ಒಂದು ಸೈಕಲನ್ನು ಅಥವಾ ಒಂದು ಕಾರನ್ನು ತಿಂದರೆ ಹೇಗಿರುತ್ತೆ ಅಂತ. ಇವನೇನು ಈ ರೀತಿ ಮಾತಾಡ್ತಾ ಇದ್ದಾನೆ ಅಂತ ಅಂದ್ಕೊಳ್ಬೇಡಿ. ಒಬ್ಬ ವ್ಯಕ್ತಿ ಸೈಕಲ್ ಅಥವಾ ಕಾರಲ್ಲ, ಬದಲಿಗೆ ವಿಮಾನವನ್ನೇ ತಿಂದಿದ್ದಾನೆ ಅಂದರೆ ನಂಬ್ತೀರಾ? ಹೌದು, ಫ್ರಾನ್ಸ್ ಮೂಲದ ಮೈಕಲ್ ಲೊಟಿಟೋ ಎನ್ನುವ ವ್ಯಕ್ತಿ ಈ ರೀತಿ ವಸ್ತುಗಳನ್ನು ತಿಂದಿದ್ದಾನೆ. ಸಾಮಾನ್ಯ ಮನುಷ್ಯರ ಕೈಲಿ ತಿನ್ನಲು ಆಗದ ವಸ್ತುಗಳನ್ನು ಈತ ತಿಂದು ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾನೆ. ಈ ರೀತಿ ವಸ್ತುಗಳನ್ನು ತಿಂದರೂ ಕೂಡ ಇವನಿಗೆ ಏನೂ ಆಗಿಲ್ಲ. ಅವನು ತಿಂದ ವಸ್ತುಗಳ ಬಗ್ಗೆ ಕೇಳಿದ್ರೆ ನಿಮಗೂ ಆಶ್ಚರ್ಯ ಆಗಬಹುದು. ವಿಮಾನ, ಸೈಕಲ್, ಕಾರ್ನ ಭಾಗಗಳು, ಕಂಪ್ಯೂಟರ್ ಹೀಗೆ ಅನೇಕ ವಸ್ತುಗಳನ್ನು ಇವನು ತಿಂದಿದ್ದಾನೆ. ಇವುಗಳನ್ನು ಹಾಗೆ ತಿನ್ನೋದಕ್ಕೆ ಆಗೋದಿಲ್ಲ. ಬದಲಿಗೆ ಈ ವಸ್ತುಗಳನ್ನು ಪುಡಿ ಮಾಡಿ ಅಥವಾ ಕರಗಿಸಿ ನಂತರ ತಿಂತಾನೆ. ಈ ತಿನ್ನುವ ಪ್ರಕ್ರಿಯೆ ಒಂದೆರಡು ದಿನದಲ್ಲಿ ಆಗೋದಿಲ್ಲ, ಬದಲಿಗೆ ಎರಡರಿಂದ ಮೂರು ವರ್ಷ ಸಮಯ ತೆಗೆದುಕೊಳ್ತಾನೆ. ನಂತರ ಈ ವ್ಯಕ್ತಿ ಐವತ್ತೇಳು ವರ್ಷ ಇರುವಾಗ ಸಾವನ್ನಪ್ತಾನೆ. ನಂಬರ್ ಟೂ, ನೀವು ಒಂದ್ಸಲ ಯೋಚನೆ ಮಾಡಿ, ನಿಮ್ಮ ತಲೆ ಮೇಲೆ ನೀರು ತುಂಬಿದ ಮಡಿಕೆ ಇಟ್ಟು ಕೈಯಿಂದ ಮುಟ್ಟದೆ ತೊಂಬತ್ತೇಳು ಮೆಟ್ಟಿಲು ಹತ್ತಬೇಕು ಅಂದರೆ ಆಗುತ್ತಾ? ಅದು ಕೂಡ ಒಂದು ನಿಮಿಷದಲ್ಲಿ. ಆದರೆ ಇಲ್ಲಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ತನ್ನ ತಲೆ ಮೇಲೆ ಉಲ್ಟಾ ಎತ್ತಿಕೊಂಡು ತೊಂಬತ್ತೇಳು ಮೆಟ್ಟಿಲು ಹತ್ತಿದ್ರು, ಅದು ಕೂಡ ಒಂದು ನಿಮಿಷದಲ್ಲಿ. ಈ ವ್ಯಕ್ತಿಗಳು ಈ ರೀತಿಯ ಒಂದು ವರ್ಲ್ಡ್ ರೆಕಾರ್ಡ್ ಮಾಡಿದ್ರು. ಇದು ಒಂದು ಅದ್ಭುತ ಸ್ಟಂಟ್ ಆಗಿತ್ತು. ಇದನ್ನು ನೋಡಲು ಸ್ಪೇನ್ನಲ್ಲಿ ಅನೇಕ ಜನರು ಸೇರಿದ್ರು. ಇದು ನೋಡಲು ಸುಲಭ ಅನಿಸಿದ್ರು ತುಂಬಾ ಕಷ್ಟಕರವಾಗಿದೆ. ಯಾಕಂದ್ರೆ ಇಬ್ಬರಲ್ಲಿ ಒಬ್ರು ಬ್ಯಾಲೆನ್ಸ್ ತಪ್ಪಿದ್ರು ಸಹ ಮೇಲಿದ್ದವನು ಕೆಳಗೆ ಬೀಳ್ತಾನೆ. ನಂಬರ್ ತ್ರೀ, ಇವರ ಹೆಸರು ನ್ಯಾನ್ಸಿ ಸ್ಕಿಪ್ಪರ್. ಈಕೆ ಮೂಲತಃ ಅಮೆರಿಕಾದವರು. ಇವರಿಗೆ ಕಣ್ಣು ಕಾಣೋದಿಲ್ಲ. ಕಾಲುಗಳನ್ನು ಬಳಸುವ ಬಿಲ್ಲುಗಾರರಲ್ಲಿ ಇವರು ಕೂಡ ಒಬ್ರು. ಒಂದು ನಿಮಿಷದಲ್ಲಿ ಇಪ್ಪತ್ತು ಅಡಿ ದೂರದಲ್ಲಿರುವ ಗುರಿಗೆ ಹದಿನಾಲ್ಕು ಬಾಣಗಳನ್ನು ಬಿಡುವ ಮೂಲಕ ವರ್ಲ್ಡ್ ರೆಕಾರ್ಡ್ ಮಾಡಿದ್ರು. ನಂಬರ್ ಫೋರ್, ಇವರ ಹೆಸರು ಓಗ್ಲಾ ಲಿಯಸ್ಚಿಕ್.
ಇವರು ಉಕ್ರೇನ್ನ ಸ್ಟ್ರಾಂಗೆಸ್ಟ್ ವುಮೆನ್ ಕೂಡ ಹೌದು. ಇವರು ಒಂದು ವಿಶೇಷ ರೆಕಾರ್ಡನ್ನು ಮಾಡ್ತಾರೆ. ಅದೇನಂತ ಕೇಳಿದರೆ, ತೊಡೆಗಳ ನಡುವೆ ಕಲ್ಲಂಗಡಿ ಹಣ್ಣನ್ನು ಇಟ್ಟು ಪುಡಿ ಮಾಡುವುದು. ಒಂದು ನಿಮಿಷದಲ್ಲಿ ಅತಿ ಹೆಚ್ಚು ಕಲ್ಲಂಗಡಿ ಹಣ್ಣನ್ನು ಪುಡಿ ಮಾಡಿದ ರೆಕಾರ್ಡ್ ಇವರ ಹೆಸರಲ್ಲಿದೆ. ಸಾಮಾನ್ಯವಾಗಿ ತೈನ ಮಸಲ್ನಲ್ಲಿ ಇಷ್ಟೊಂದು ಶಕ್ತಿ ಇರೋದಿಲ್ಲ, ಆದರೆ ಒಗ್ಲ ಹತ್ತಿರ ಜಾಸ್ತಿಯೇ ಶಕ್ತಿ ಇದೆ. ಹದಿನಾಲ್ಕು ಸೆಕೆಂಡ್ನಲ್ಲಿ ಮೂರು ಕಲ್ಲಂಗಡಿ ಹಣ್ಣನ್ನು ಪುಡಿ ಮಾಡಿದ ರೆಕಾರ್ಡ್ ಕೂಡ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ರೆಕಾರ್ಡ್ಗಳನ್ನು ಮಾಡಲಾಯಿತು. ಇವರು ಉಕ್ರೇನ್ನ ಮೊದಲ ವುಮೆನ್ ವರ್ಲ್ಡ್ ರೆಕಾರ್ಡ್ ಹೋಲ್ಡರ್ ಕೂಡ ಹೌದು. ನಂಬರ್ ಫೈವ್, ಆಂಟನಾಸ್ ಕಾಂಟ್ರಿಮಸ್ ಎನ್ನುವ ವ್ಯಕ್ತಿ ಬಗ್ಗೆ ಕೇಳಿದ್ದೀರಾ? ಇವರು ಮೂಲತಃ ಕೆನಡಾದವರು. ಇವರು ಇಲ್ಲಿವರೆಗೆ ಹದಿನೈದು ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. ವರ್ಲ್ಡ್ ಸ್ಟ್ರಾಂಗೆಸ್ಟ್ ಮ್ಯಾನ್ಗಳಲ್ಲಿ ಇವರು ಕೂಡ ಒಬ್ಬರು. ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಕೆ ಜಿ ತೂಕದ ಬೋಯಿಂಗ್ ಸೆವೆನ್ ಫೋರ್ ಸೆವೆನ್ ವಿಮಾನವನ್ನು ಎಳೆದು ವರ್ಲ್ಡ್ ರೆಕಾರ್ಡ್ ಮಾಡಿದ್ರು. ಇದಲ್ಲದೆ ಎರಡು ಸಾವಿರದ ಹದಿನೈದರಲ್ಲಿ ಹದಿನೈದು ಕಾರ್ಗಳನ್ನು ಎಳೆದು ದಾಖಲೆ ಮಾಡಿದ್ದಾರೆ. ಹದಿನೈದು ಕಾರ್ಗಳ ಒಟ್ಟು ತೂಕ ಮೂವತ್ತು ಸಾವಿರ ಕೆ ಜಿ. ನಂಬರ್ ಸಿಕ್ಸ್, ಡೇವಿಡ್ ಬ್ಲೈನ್ನ ಬಗ್ಗೆ ಗೊತ್ತಾ? ಈತ ಒಬ್ಬ ಅಮೇರಿಕದ ಮೆಜಿಷಿಯನ್. ಇವನು ಅನೇಕ ಮೂವೀಸ್ ಹಾಗೂ ಟಿವಿ ಶೋನಲ್ಲಿ ಮ್ಯಾಜಿಕ್ ಮಾಡಿದ್ದಾನೆ. ಡೇವಿಡ್ ವಿಭಿನ್ನ ರೀತಿಯ ಮ್ಯಾಜಿಕ್ನ ಮೂಲಕ ಫೇಮಸ್ ಆಗಿದ್ರು. ಏಪ್ರಿಲ್ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಡೇವಿಡ್ ಒಂದು ಮ್ಯಾಜಿಕ್ ಮಾಡ್ತಾರೆ. ಅದೇನಂತ ಕೇಳಿದ್ರೆ, ಒಂದು ಗಾಜಿನ ಪೆಟ್ಟಿಗೆಯೊಳಗೆ ಡೇವಿಡ್ನನ್ನ ಲಾಕ್ ಮಾಡ್ತಾರೆ. ನಂತರ ಪೆಟ್ಟಿಗೆಯೊಳಗೆ ನೀರನ್ನು ತುಂಬಿಸ್ತಾರೆ. ಈ ದೃಶ್ಯವನ್ನ ಜನರೆಲ್ಲ ನೋಡ್ತಾ ಇರ್ತಾರೆ. ಆಶ್ಚರ್ಯದ ವಿಷಯ ಏನಂದ್ರೆ, ಏಳು ದಿನಗಳವರೆಗೆ ಡೇವಿಡ್ ಏನನ್ನ ಕೂಡ ತಿನ್ನದೆ ಪೆಟ್ಟಿಗೆ ಒಳಗೆ ಇದ್ದ. ನಂತರ ಅವನ ಹೆಸರನ್ನ ಗಿನ್ನಿಸ್ ಬುಕ್ನಲ್ಲಿ ಬರೆದ್ರು. ಇದಲ್ಲದೆ ಇನ್ನೂ ಅನೇಕ ಮ್ಯಾಜಿಕ್ ಮಾಡ್ತಾರೆ. ನಂಬರ್ ಸೆವೆನ್, ನಿಮ್ಮ ಹತ್ರ ಪ್ಯಾರಾಶೂಟ್ ಕೊಟ್ಟು ಹತ್ತು ಸಾವಿರ ಫೀಟ್ನಿಂದ ಕೆಳಗೆ ಹಾರೋದಕ್ಕೆ ಹೇಳಿದ್ರೆ ನೀವು ಹಾರ್ತೀರಾ? ಯಾರಿಗಾದರೂ ಭಯ ಆಗುತ್ತೆ. ಆದರೆ ಅಮೆರಿಕದ ಸ್ಕೈ ಡ್ರೈವರ್ ಲುಕ್ ಐಕಿನ್ಸ್ ಎನ್ನುವ ವ್ಯಕ್ತಿ ಇಪ್ಪತ್ತೈದು ಸಾವಿರ ಫೀಟ್ನಿಂದ ಕೆಳಗೆ ಜಿಗಿತಾನೆ. ಅದು ಕೂಡ ಪ್ಯಾರಾಶೂಟ್ ಇಲ್ಲದೆ. ಅವನು ತನ್ನ ಪ್ರಾಣವನ್ನು ಕೈಲಿಟ್ಟುಕೊಂಡು ಈ ಸಾಹಸ ಮಾಡಿದ್ದಾನೆ. ಇದರಿಂದ ಗಿನ್ನಿಸ್ ಬುಕ್ನಲ್ಲಿ ಅತಿ ಎತ್ತರದಿಂದ ಜಿಗಿದ ವರ್ಲ್ಡ್ ರೆಕಾರ್ಡ್ ಮಾಡ್ತಾನೆ. ಈತ ಹಾರಿದಾಗ ಕೆಳಗೆ ಸುರಕ್ಷತೆಗೆಂದು ಬಲೆಗಳನ್ನು ಹಾಕಲಾಗಿತ್ತು. ಪ್ಯಾರಾಶೂಟ್ ಬಳಸಿದವರು ಕೂಡ ಈ ರೆಕಾರ್ಡನ್ನು ಬ್ರೇಕ್ ಮಾಡಲಿಲ್ಲ. ನಂಬರ್ ಏಯ್ಟ್, ಇವರ ಹೆಸರು ನತಾಶಾ ವರ್ಮಾ. ಈಕೆಯನ್ನು ನತಾಶಾ ತಲ್ವಾರ್ ಅಂತಲೂ ಕರೀತಾರೆ. ಯಾಕಂದ್ರೆ ಇವರು ಇಪ್ಪತ್ತ್ಮೂರು ಇಂಚು ಉದ್ದದ ಕತ್ತಿಯನ್ನ ನುಂಗುವ ಮೂಲಕ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. ಇದನ್ನು ಮಾಡಲು ಅಪಾರವಾದ ಪ್ರಾಕ್ಟೀಸ್ ಹಾಗೂ ಸ್ಕಿಲ್ ಬೇಕು. ಇದು ತುಂಬ ಅಪಾಯಕಾರಿಯಾಗಿದೆ.
Number nine, ನಿಮ್ಮ ಬಟ್ಟೆಗೆ ಅಥವಾ ದೇಹಕ್ಕೆ ಬೆಂಕಿ ಹಾಕಿದ್ರೆ ಏನಾಗುತ್ತೆ? ಆದರೆ ಇಲ್ಲಿ ಜೋಸೆಫ್ ಟಾಡಿಂಗ್ ಎನ್ನುವ ವ್ಯಕ್ತಿ ಒಂದು ವಿಚಿತ್ರ ವರ್ಲ್ಡ್ ರೆಕಾರ್ಡ್ ಮಾಡ್ತಾರೆ. ಜೋಸೆಫ್ ತನ್ನ ದೇಹಕ್ಕೆ ಬೆಂಕಿ ಹಚ್ಚಿಕೊಂಡು ಐನೂರು ಮೀಟರ್ನವರೆಗೆ ಕುದುರೆ ಎಳೆದುಕೊಂಡು ಹೋಗುವ ರೆಕಾರ್ಡ್ ಮಾಡಿದ್ರು. ಈ ರೆಕಾರ್ಡನ್ನು ಇಪ್ಪತ್ತೇಳು ಜೂನ್ ಎರಡು ಸಾವಿರದ ಹದಿನೈದರಲ್ಲಿ ಮಾಡಲಾಯಿತು. ನಂಬರ್ ಟೆನ್, ನೀವು ನಿಮ್ಮ ಉಸಿರನ್ನು ನೀರಲ್ಲಿ ಎಷ್ಟು ಹೊತ್ತು ಹಿಡಿದಿಟ್ಟುಕೊಳ್ಳಬಹುದು? ಒಂದು ನಿಮಿಷ, ಎರಡು ನಿಮಿಷ. ಒಬ್ಬ ಸಾಮಾನ್ಯ ಮನುಷ್ಯ ತನ್ನ ಉಸಿರನ್ನು ಎರಡರಿಂದ ಮೂರು ನಿಮಿಷ ಹಿಡಿದಿಟ್ಟುಕೊಳ್ಳಬಹುದು. ಒಬ್ಬ ಟ್ರೈನಿಂಗ್ ಹೊಂದಿರುವ ಮನುಷ್ಯ ಒಂಬತ್ತು ನಿಮಿಷಗಳವರೆಗೆ ಉಸಿರನ್ನು ಹಿಡಿದಿಟ್ಟುಕೊಳ್ಳಬಹುದು. ಆದರೆ ಅಲೆಕ್ಸ್ ಎನ್ನುವ ವ್ಯಕ್ತಿ ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಹದಿನಾರರಲ್ಲಿ ಎಂಟು ಹತ್ತು ನಿಮಿಷ ಅಲ್ಲ, ಬದಲಿಗೆ ಇಪ್ಪತ್ನಾಲ್ಕು ನಿಮಿಷ ಎರಡು ಸೆಕೆಂಡ್ಗಳವರೆಗೆ ತನ್ನ ಉಸಿರನ್ನು ನೀರಿನ ಒಳಗೆ ಹಿಡಿದಿಟ್ಟುಕೊಳ್ತಾನೆ. ಗಿನ್ನಿಸ್ ರೆಕಾರ್ಡ್ ಬುಕ್ನಲ್ಲಿ ಆತನ ಹೆಸರನ್ನು ರಿಜಿಸ್ಟರ್ ಮಾಡ್ತಾನೆ. ಅಲೆಕ್ಸ್ ಈ ರೆಕಾರ್ಡನ್ನು ಮಾಡಲು ತುಂಬ ವರ್ಷದಿಂದ ಪರಿಶ್ರಮ ಪಟ್ಟಿದ್ದ. ಈ ವಿಡಿಯೋದ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.